ಹಿಂದೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಅಮನಲೂರು ಗ್ರಾಮದ ಸಾರ್ವಜನಿಕ ವಸತಿ ನಿಲಯದಲ್ಲಿ ಫುಡ್ ಪಾಯ್ಸನ್ನಿಂದ ಇಪ್ಪತ್ತೊಂದು ಮಕ್ಕಳು ಅಸ್ವಸ್ಥರಾಗಿದ್ದರು ಚಿಂತಾಮಣಿ ಮತ್ತು ಅಮ್ಮನಲ್ಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಕ್ಕಳು ಚಿಕಿತ್ಸೆ ಪಡೆದಿದ್ದರು ಮಕ್ಕಳ ಯೋಗಕ್ಷೇಮ ವಿಚಾರಿಸಲು ಕೋಲಾರ ತಾಲೂಕು ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಅವರು ಶನಿವಾರ ಅಮನಲೂರು ವಸತಿ ನಿಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿರುವ ಕುಂದು ವೀಕ್ಷಿಸಿ ಮತ್ತು ಚಿಂತಾಮಣಿ ಆಸ್ಪತ್ರೆಗೆ ಭೇಟಿ ನೀಡಿ ವೈದ್ಯಾಧಿಕಾರಿಗಳ ಹತ್ತಿರ ಮಾಹಿತಿ ಪಡೆದುಕೊಂಡರು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು ಸರ್ಕಾರ ವಸತಿ ನಿಲಯಗಳಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗೆ ವೇತನ ನೀಡುತ್ತಾರೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅದು ಬಿಟ್ಟು ಆಹಾರವನ್ನ ಚೆನ್ನಾಗಿ ಮಾಡದೆ ಕಾಲಹರಣ ಮಾಡ್ತಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ ತಮ್ಮ ಮನೆಗಳಲ್ಲಿ ತಮ್ಮ ಮಕ್ಕಳಿಗೆ ಇದೇ ರೀತಿ ಆಹಾರ ಮಾಡಿಕೊಡ್ತೀರಾ ನೀವು ಇನ್ಮುಂದೆ ತಾಲೂಕಿನ ಎಲ್ಲ ವಸತಿ ನಿಲಯಗಳಲ್ಲಿ ವಾರ್ಡನ್ಗಳು ಇರಲೇಬೇಕು ಇರದಿದ್ರೆ ಸೂಕ್ತ ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ರು ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಜಿಂಜಿಮಲೆ ರಮೇಶ್ ಹೊರಟ ಅಗ್ರಹಾರ ಚೌಡಾರೆಡ್ಡಿ ಡಿಎಸ್ಎಸ್ ಮುಖಂಡರಾದ ಮೇಡಿಹಾಳ ಮುನಿ ಆಂಜನಪ್ಪ ಹಾಗೂ ಇನ್ನೂ ಹಲವರು ಉಪಸ್ಥಿತರಿದ್ದರು ಏನಂದರೆ ನಮ್ಮ ಅಮ್ಮಲ್ಲೂರು ಗ್ರಾಮ ಪಂಚಾಯತ್ ಕೋಲಾರ ತಾಲೂಕು ಅಮ್ಮಲ್ಲೂರಲ್ಲಿ ಹಾಸ್ಟೆಲ್ ಇದೆ ಹಾಸ್ಟೆಲಲ್ಲಿ ಮಕ್ಕಳು ನಿನ್ನೆ ದೋಸೆ ತಿಂದಾಗ ಸ್ವಲ್ಪ ವಾಮಿಟ್ ಆಗಿದೆ ಆದ್ದರಿಂದ ಇವತ್ತು ನಿನ್ನೆ ಆಸ್ಪತ್ರೆಗೆ ಇಲ್ಲೆಲ್ಲ ನಮ್ಮ ಅಧಿಕಾರಿಗಳು ಎಲ್ಲರೂ ಬಂದು ತೊಗೊಂಡು ಬಂದಿದ್ದಾರೆ ನಿನ್ನೆ ನಾವು ಮೈಸೂರಲ್ಲಿರೋಕ್ಕೂ ಬರೋಕ್ಕಾಗಿಲ್ಲ ರಾತ್ರಿ ಮೈಸೂರಿಂದ ಬಂದ್ವಿ ಬೆಳಗ್ಗೆ ನೋಡೋಣ ಅಂತ ಬಂದಿದ್ವಿ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಯಾವುದೇ ರೀತಿಯಲ್ಲಿ ಒಂದು ಅನಾನುಕೂಲ ಇಲ್ಲ ಅನುಕೂಲವಾಗಿ ಮಕ್ಕಳು ಎಲ್ಲ ಆರಾಮಾಗಿದ್ದಾರೆ ಸ್ವಲ್ಪ ಒಂದು ಇಬ್ಬರು ಮಕ್ಕಳಿಗೆ ಲೈಟಾಗಿ ವ್ಯೂ ಆಗಿದೆ ಡಾಕ್ಟರ್ಸ್ ಮಾತಾಡಿದ್ದಾರೆ ಏನಿಲ್ಲ ಸರ್ ಆರಾಮಾಗಿದ್ದಾರೆ ಮಧ್ಯಾಹ್ನದ ಮೇಲೆ ಮಾಡ್ತೀವಿ ಮಾಡ್ತೀವಿ ಅಂದರೆ ಸ್ಟೇಬಲ್ ಆಗಿದ್ದಾರೆ ಮಕ್ಕಳು ಯಾರೇ ಆಗಲಿ ಮಕ್ಕಳು ಅಂದರೆ ನಮ್ಮ ಮಕ್ಕಳದ್ದು ಇನ್ನೊಬ್ಬರು ಮಕ್ಕಳಾದ್ರು ಯಾರು ಮಕ್ಕಳಾದ್ರು ಈ ದೇಶದ ಮಕ್ಕಳು ನಾಳೆ ಅವರು ಯಾವ ಮಟ್ಟಕ್ಕೆ ಐ ಎ ಎಸ್ ಆಗ್ಬೋದು ಐ ಪಿ ಎಸ್ ಹಾಕ್ಬೋದು ಏನಾಗೋ ಗೊತ್ತಿಲ್ಲ ಆಸ್ಟೆಲಲ್ಲಿ ಅವರಿಗೆ ಒಳ್ಳೆ ಫುಡ್ ಕೊಟ್ಟು ಒಳ್ಳೆ ಕ್ಲೀನಿಂಗ್ ಕೊಟ್ಟು ಟಾಯ್ಲೆಟ್ಸು ಎಲ್ಲ ರೀತಿಯಲ್ಲಿ ಕರೆಕ್ಟಾಗಿ ಕೊಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಅಧಿಕಾರಿಗಳು ಅಷ್ಟೇ ಜನಪ್ರಿಕಾರಿಗಳು ಅಷ್ಟೇ ಮಕ್ಕಳಿಗೂ ಅಷ್ಟೇ ಹಾಸ್ಟೆಲ್ ಇರ್ತಕ್ಕಂಥ ತಂದೆ ತಾಯಿ ಆ ಮಕ್ಕಳ ತಂದೆ ತಾಯಿಯಿಂದರೂ ಅವರು ನೋಡ್ಕೋಬೇಕಾಗ್ತದೆ ನಾವೆಲ್ಲರೂ ನೋಡ್ಕೋಬೇಕು ಚಿಕ್ಕ ಎಡವಟ್ಟಾಗಿದೆ ಅದನ್ನು ನಾವು ಒಪ್ಕೊಳ್ತೀವಿ ದೋಸೆ ತಿಂದಾಗ ಏನೋ ಸೋಡಾ ಏನೋ ಜಾಸ್ತಿ ಹಾಕಿ ಅದರಿಂದ ಏನೋ ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ಗೊತ್ತಾಗಿದೆ ಆದ್ದರಿಂದ ಇನ್ನು ಮೇಲೆ ಆ ರೀತಿಯಲ್ಲಿ ಆಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾವು ಮಾಡ್ತೀವಿ ಯಾರಲ್ಲಿ ಇವತ್ತು ಇದು ಜವಾಬ್ದಾರಿ ಏನು ತೊಗೊಂಡಿದ್ದು ವಾರದಲ್ಲಿ ಅವ್ರ ಮೇಲೆ ಕಾನೂನು ತಮ್ಮ ತೊಗೊಳ್ಳುವಂಥ ಕೆಲಸವನ್ನು ಆಲ್ರೆಡಿ ಮಾಡಿದ್ದೀವಿ ಅವ್ರ ಮೇಲೆ ಕಾನೂನು ತುಂಬ ತೊಗೊಳ್ತೀವಿ ಇವರು ಹಾಸ್ಟಲ್ಲಿದ್ದಾಗ ಅವ್ರ ಮಕ್ಳು ಹೇಗಿರ್ತಾರೋ ಹಾಸ್ಟಲ್ಲಿರೋ ಮಕ್ಕಳು ಅವ್ರ ಮಕ್ಳು ತನಕ ಊಟ ನೋಡ್ಕೋಬೇಕು ಸರ್ಕಾರ ಬೇಕಾದಷ್ಟು ಅನುದಾನ ಕೊಡ್ತಾ ಇದೆ ಸರ್ಕಾರ ಅದಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದೆ ಆ ಫೆಸಿಲಿ ಫಿಸಿಟೀಸ್ನ ಉಪಯೋಗಿಸದೇ ಇರುವಂಥ ಅಧಿಕಾರಿಗಳ ಮೇಲೆ ಖಂಡಿತವಾಗ್ಲೂ ಕ್ರಮ ತೊಗೊಳ್ತೀವಿ ಇವಾಗ ಆಲ್ರೆಡಿ ಕ್ರಮ ತಗೊಳ್ಳೋದಕ್ಕೆ ಬರ್ತೀವಿ ನಿನ್ನೆ ದಿನ ನಾಳೆ ನಾನು ಸೋಮವಾರ ಹೋಗಿ ನಾಳೆ ಎಲ್ಲ ನಾಳೆ ಸೋಮವಾರ ಹೋಗಿ ನಮ್ಮ ಮಂತ್ರಿಗಳಾದಂಥ ಸೋಷಿಯಲ್ಪ ಡಿಪಾರ್ಟ್ಮೆಂಟ್ ಮಂತ್ರಿಗಳನ್ನ ಮಾತಾಡಿ ನಾನು ಮಾತಾಡೋಣ ಮಾಡಿರೋ ಇದ್ರ ಮೇಲೆ ಏನು ತೊಗೋಬೇಕು ಏನು ಮಾಡಬೇಕು ಅನ್ನೋದ್ರ ಜೊತೆ ಡಿಸ್ಕಶನ್ ಮಾಡ್ತೀವಿ ಮಕ್ಕಳು ಆರಾಮಾಗಿದ್ದಾರೆ ಇದ್ದಾರೆ ಯಾವುದೇ ರೀತಿಯಾದಂಥ ಏನು ತೊಂದರೆ ಇಲ್ಲ ಆ ತೊಂದರೆ ಇಲ್ಲದೆ ಇರೋದು ತಮ್ಮ ದೇವ್ರದಿಂದ ಒಳ್ಳೆಯದಾಗಿದೆ ಅಂತ ತಿಳ್ಕೊಂಡು ಅಂದರೆ ಡಾಕ್ಟ್ರಿಗೂ ನಾವು ಕ್ಯಾನ್ಸರ್ ಇದ್ದರೆ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಚೆನ್ನಾಗಿ ನೋಡಿದ್ದಾರೆ ಯಾಕಂದರೆ ನಾನು ಅಂದ್ಕೊಂಡೆ ನಮ್ಮ ಮೆಸೇನರ್ ಆಸ್ಪತ್ರೆ ಕರ್ಕೊಂಡೋಗಿ ಚೆನ್ನಾಗಿತ್ತು ಲ್ಲ ಅಲ್ಲಿ ಫೆಸಿಲಿಟೀಸ್ ಎಲ್ಲ ಇನ್ನೂ ಚೆನ್ನಾಗಿದೆ ನಿಮಗೆ ಜಿಲ್ಲಾ ಆಸ್ಪತ್ರೆ ಅಂತ ಅಂದ್ಕೊಂಡಿದ್ವಿ ನಾವು ಇಲ್ಲಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ ಡಾಕ್ಟರ್ಸು ಕರೆಕ್ಟಾಗಿ ನೋಡಿದರೆ ಆರಾಮಾಗಿದ್ದಾರೆ ಹಾಸ್ಟೆಲ್ ಹೋಗ್ತೀವಿ ಹಾಸ್ಟೆಲ್ ಅಲ್ಲಿ ನೋಡ್ತೀವಿ ಅಲ್ಲಿ ಏನು ಕೊರತೆಗಳಿವೆ ಆ ಕೊರತೆಗಳನ್ನು ಫುಲ್ ಮಾಡುವಂತ ಕೆಲಸ ಸರ್ ಇದೇ ರೀತಿ ಮರುಕಳಿಸ್ತಾನೆ ಇದಾವೆ ಸರ್ ಸುಮಾರು ಆರು ತಿಂಗಳ ಆಗಿತ್ತು ರಾಘಿತ್ತು ಸರ್ಕಾರ ಎಚ್ಚೆತ್ಕೊಂತ ಇಲ್ಲ ಈ ಬಗ್ಗೆ ಏನಂತ ನೀವು ಹೇಳ್ತೀರಾ ನಿಜ ಮರುಕಳಿಸ್ತಾ ಇರೋದು ನಿಜ ನಾವೆಲ್ಲ ಕೇಳೋದಿಲ್ಲ ನಡೆಯೋದನ್ನ ನಡೆದಿದ್ದಂಗೆ ಹೇಳ್ತೀವಿ ಖಂಡಿತವಾಗ್ಲೂ ಅದನ್ನೆಲ್ಲ ಈ ಹಿಂದೆ ನಡೆಯದಂತೆ ನೋಡ್ಕೊಳ್ಳುವಂತ ಜವಾಬ್ದಾರಿ ಮಾಡ್ತೀವಿ ಇದಕ್ಕೆ ಒಂದು ಕಮಿಟಿಗಳು ಮಾಡಿ ಹಾಸ್ಟೆಲ್ಸ್ ನ ವಿಸಿಟ್ ಮಾಡುವಂತ ಕೆಲಸ ವೀಕ್ಲಿ ಒನ್ಸ್ ವಿಸಿಟ್ ಮಾಡುವಂತ ಕೆಲಸ ಮೇಲೆ ನಾವು ಮಾಡ್ತೀವಿ ಇವತ್ತು ನಮಗೂ ಗೊತ್ತಾಗಿದೆ ಈ ಥರ ಬುಡಿಕಲ್ ನೀವು ಪತ್ರಕರ್ತರು ಹೇಳ್ತಾ ಇದ್ದಿಲ್ಲ ಆದ್ದರಿಂದ ಖಂಡಿತವಾಗಲೂ ಇದನ್ನ ನಾವು ವಿಸಿಟ್ಸ್ ಮಾಡಿಸಿ ಇನ್ಮೇಲೆ ಯಾವುದೇ ರೀತಿಯಲ್ಲಿ ರೀತಿಯಲ್ಲಿ ಆಗದಂಗೆ ನೋಡಿಕೊಳ್ಳುವ ಜವಾಬ್ದಾರಿಯಿಂದ ಖಂಡಿತವಾಗ್ಲೂ ಜವಾಬ್ದಾರಿ ಸರ್ ಜನಪ್ರತಿನಿಧಿಗಳು ವಿದ್ಯಾರ್ಥಿ ನಿಲಗಳ ಕಡೆ ಹೋಗೋದೇ ಇಲ್ಲ ಸ್ವಲ್ಪ ನೋಡೋದು ಕೂಡ ಇಲ್ಲ ಅಂತ ಹೇಳಿದ್ರೆ ಆರೋಪಗಳಿದೆ ಸರ್ ನಮ್ಮ ಕೋಲಾರ ಒಳಗಡೆ ಬಂದು ಟೌನಲ್ಲಿ ತೊಂಬತ್ತು ಹಾಸ್ಟೆಲ್ಸ್ ಎಲ್ಲ ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ದೀವಿ ಒಳ್ಳೆ ಬಿಲ್ಡಿಂಗ್ಸ್ ಕೊಟ್ಟಿದ್ದೀವಿ ಅಟ್ ಪ್ರೆಸೆಂಟ್ ಒಳ್ಳೆ ಬಿಲ್ಡಿಂಗ್ಸ್ ಇವತ್ತು ಮೂವತ್ತು ಕೋಟಿ ರೂಪಾಯಿ ಬಿಲ್ಡಿಂಗ್ಸ್ ಅನ್ನ ಮಾಡ್ತಾ ಇದ್ವಿ ಪ್ರೆಸೆಂಟ್ ಮೂವತ್ತು ಕೋಟಿ ರೂಪಾಯಿ ಬಿಲ್ಡಿಂಗ್ಸನ್ನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ ಒಳ್ಳೆ ಬಿಲ್ಡಿಂಗ್ಸ್ ಮಾಡಬೇಕೆಲ್ಲ ಮಾಡ್ತಾ ಇದ್ದೀವಿ ನೀವು ಹೇಳಿರ್ತಕ್ಕ ನಾನು ಸ್ವಾಗತ ಮಾಡ್ತೀನಿ ಮುಂದೆ ಹಂಗಿರ್ಬೋದು ಈ ಹಿಂದೆ ಆಗಿರ್ಬೋದು ಮುಂದೆ ಆಗೋ ರೀತಿಯಲ್ಲಿ ಆಗೋದಿಲ್ಲ ಅದನ್ನು ಜವಾಬ್ದಾರಿಯುತವಾಗಿ ನಾವು ನೋಡ್ಕೊಳ್ತೀವಿ ಆಸ್ಟಲ್ಲಿ ಇರ್ತಕ್ಕಂಥ ಮಕ್ಕಳು ಈ ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಹೇಳಿ ಅವಿಭಾಜಿತ ಜಿಲ್ಲೆ ಇದೆ ಎರಡು ಒಂದೇ ತಂದೆ ತಾಯಿ ತಂಗ ನಮಗೆ ಎರಡು ಜಿಲ್ಲೆಯೂ ಈ ಮಕ್ಕಳು ಯಾರ್ಯಾದ್ರೂ ನಮ್ಮೆಲ್ಲರ ಮಕ್ಕಳು ಥರ ನಾವು ಅವರನ್ನು ಜವಾಬ್ದಾರಿಯುತವಾಗಿ ನೋಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ ಖಂಡಿತವಾಗ್ಲೂ ನಾವು ನೋಡ್ಕೊಳ್ತೀವಿ ಅದು ಏನು ಇವತ್ತು ಇದಾಗಿದೆ ಈ ಘಟನೆ ಆಗಿದೆ ಒಂದು ಚಿಕ್ಕ ಘಟನೆ ಆಗಿದೆ ಅದನ್ನು ಮುಂದೆ ಸರ್ ಬಿ ಸಿ ಎಂ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅನುದಾನಗಳು ಕೊಡ್ತಾ ಬರ್ತಾ ಇದೆ ಅಂತ ಹೇಳ್ತಾರೆ ಖಂಡಿತವಾಗ್ಲೂ ಅದು ಸುಳ್ಳು ಮಾಹಿತಿ ಸರ್ ಅದರ ಯಾವುದೂ ಇಲ್ಲ ಸರ್ ಯಾವುದೂ ಇಲ್ಲ ಅನುದಾನಗಳು ಕರೆಕ್ಟಾಗಿ ಬರ್ತಾ ಇದೆ ಅನುದಾನಗಳು ಕರೆಕ್ಟಾಗಿ ಬಿಲ್ಫುಲ್ ಆಗಿ ಬರ್ತಾ ಇದೆ ಅದಕ್ಕೆ ಹಣಕ್ಕೆ ಯಾವುದೇ ಆದಂಥ ಸರ್ಕಾರದಲ್ಲಿ ಕೊರತೆ ಇಲ್ಲ ಹೆಚ್ಚಿಗೆ ಬೇಕು ಅಂತ ಕೊಡುವಂಥ ಜವಾಬ್ದಾರಿ ಮಾಡ್ತಾ ಇದ್ದೀವಿ ಇವತ್ತು ಯಾವುದೇ ರೀತಿಯಲ್ಲಿ ನಮಗೆ ಹಣದ ಕೊರತೆ ಇಲ್ಲ ಎರಡು ತಿಂಗಳಿಂದ ಇದು ರೇಷನ್ ಸಪ್ಲೈತರ ಯಾವುದು ನಮ್ಮ ಇಲ್ಲಿ ಏನೋ ಗೊತ್ತಿಲ್ಲ ನನಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಯಾವುದು ಆ ಥರ ಹಾಸ್ಟೆಲ್ ಇದೆ ಅಂತಿಲ್ಲ ಇಲ್ಲೂ ಆ ಥರ ನಮ್ಮದನ್ನ ಏನಾದರೂ ಹೆಚ್ಚು ಕಮ್ಮಿ ಹಾಕ್ಬೋದು ಏನೋ ಹಾಸ್ಟೆಲ್ ಇಲ್ಲಿ ಇಲ್ಲಾದ್ರೆ ನಿಮ್ಮ ಮಿನಿಸ್ಟ್ ಇದ್ದಾರಲ್ಲ ಅವರು ಬಿಡೋದಿಲ್ಲ ಅವರು ನಮ್ಮನ್ನೇ ಬಿಡೋದಿಲ್ಲ ಇಲ್ಲ ಆತರ ಏನಿಲ್ಲ ರಾಜ್ಯದ ಬಗ್ಗೆ ಗೊತ್ತಿಲ್ಲ ಕೋಲಾರಲ್ಲಂತೂ ತುಂಬ ಚೆನ್ನಾಗಿ ನಡೀತಾ ಇದೆ ಎಲ್ಲ ಹಾಸ್ಟೆಲ್ಸ್ ಎಲ್ಲ ಅವ್ರಿಗೆ ಬಿಲ್ಸ್ ಆಗದೆ ಇದ್ರು ಸಪ್ಲೈ ಮಾಡೋದು ಬಿಲ್ ಆಗದೇ ಇದ್ರು ನಾವು ರಿಕ್ವೆಸ್ಟ್ ಮಾಡಿ ನೀವು ಸಪ್ಲೈ ಮಾಡಿದ್ರಪ್ಪ ಬಿಲ್ ಎಲ್ಲಿ ಹೋಗುತ್ತೆ ನಾವು ಕೊಡ್ತೀವಿ ಕೇಳಿದ್ದೀವಿ ಆ ರೀತಿಯಲ್ಲಿ ದುಬಾರಿ ಸಪ್ಲೈ ಆಗ್ತಾ ಇದ್ದಾರೆ ರೇಟ್ಗಳಾಗಿರೋದ್ರಿಂದ ನಿರ್ವಹಣೆ ಮಾಡೋದಕ್ಕೆ ಆಗ್ತಾ ಇಲ್ಲ ಸರ್ಬಾರಿ ರೇಟ್ ಆರಾಮ ನಮಗೂ ಇಷ್ಟ ಯಾಕೆ ಬರ್ಬೇಕಲ್ಲ ತರಕಾರಿ ತಗೋಬೇಕಂದ್ರೆ ರೈತರು ಬದುಕಬೇಕಲ್ಲ ದುಬಾರಿ ರೇಟ್ ಆಗೋದು ಸಂತೋಷ ನಮ್ಮ ರೈತರಿಗೆ ಸಿಗಲಿ ಸರ್ಕಾರಕ್ಕೆ ಏನು ಆಗೋದಿಲ್ಲ ಅದು ಸರ್ಕಾರದಲ್ಲಿ ಅಲ್ಲ ನಿರ್ವಹಣೆ ಮಾಡೋದಕ್ಕೆ ಆಗ್ತಾ ಇಲ್ಲ ಆಗಿರ್ಬೋದು ಒಂದ್ ಆಗಿರ್ಬೋದು ಇನ್ನು ಸರ್ಕಾರ ಅದಕ್ಕೆ ಏನು ಬೆಳೆಗಳಿದೆಯೋ ಅದನ್ನ ಎವ್ರಿ ಇಯರ್ ಅದನ್ನ ಕ್ಯಾಲ್ಕುಲೇಷನ್ ಮಾಡಿ ಅದನ್ನ ಇಂಕ್ರೂಸ್ ಮಾಡುವಂತ ಕೆಲಸ ಮಾಡ್ತಾ ಇದ್ರೆ ಇವಾಗ ಮಾರ್ಚ್ ಆಗಿದೆ ಇನ್ನು ಅದನ್ನು ಜಾಸ್ತಿ ಮಾಡುವಂಥದ್ದನ್ನು ನಾವು ಸೋಮವಾರನೇ ಮಂತ್ರಿ ಮಾದೇ ಒಪ್ಪು ಹತ್ರ ಮಾತಾಡಿ ಅದನ್ನ ಮಾಡ್ತೀವಿ ಓಕೆ ಸರ್